ಹಿರಿಯರೇ, ಕಿರಿಯರೇ, ಯುವಕರೇ, ಸುಮಾರು ಐವತ್ತು ವರ್ಷಗಳ ಹಿಂದೆ ಭಾರತ ಮಾತೆ ಸ್ವತಂತ್ರದ ನಂತರದಲ್ಲಿ ಸರ್ವಾಧಿಕಾರಿಯ ದೌರ್ಜನ್ಯಕ್ಕೆ ಒಳಗಾಗಿದ್ಲು. ಇಂದಿನ ಯುವ ಪೀಳಿಗೆಗೆ ಅಂದು ಸರ್ವಾಧಿಕಾರಿಯ ದರ್ಪ, ದೌಲತ್ತು, ಸ್ವಾತಂತ್ರ್ಯ ಹರಣದ ಅನುಭವ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ಅದು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು. ಆಗ ರಾಹುಲ್ ಗಾಂಧಿ ಅವರ ಅಜ್ಜಿ ಸರ್ವಾಧಿಕಾರಿ ಇಂದಿರಾ ಗಾಂಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ಕಗ್ಗೊಲೆ ಮಾಡಿದ್ರು. ಪ್ರಜಾಪ್ರಭುತ್ವವನ್ನ ಅಳಿಸಿ ಹಾಕಿ ನಿರಂಕುಶ ಪ್ರಭುತ್ವವನ್ನ ಸ್ಥಾಪನೆ ಮಾಡಿದ್ರು. ಅಂದು ಸರ್ಕಾರಿ ಯಂತ್ರದ ದುರುಪಯೋಗ ಪಡಿಸಿಕೊಂಡು ವಂಚನೆಯಿಂದ ಚುನಾವಣೆ ಗೆದ್ದಿದ್ದು ಅಲ್ಲದೆ, ಅಧಿಕಾರದ ಲಾಲಸೆಗೆ ಬಿದ್ದು ಪ್ರಜಾಪ್ರಭುತ್ವವನ್ನೇ ಕಗ್ಗೊಲೆ ಮಾಡಿ ಸಂವಿಧಾನವನ್ನೇ ಮೊಟಕುಗೊಳಿಸಿದ್ದು ಇದೇ ಕಾಂಗ್ರೆಸ್ಸಿನ ನಕಲಿ ಗಾಂಧಿಯ ಸೃಷ್ಟಿಕರ್ತೆ ಪ್ರಿಯದರ್ಶಿನಿ ಅಲಿಯಾಸ್ ಇಂದಿರಾ ಗಾಂಧಿ. ಅಂದು ಸಂವಿಧಾನ ಕಗ್ಗೊಲೆ ಮಾಡಿರೋದು ಹೇಗೆ ಅಂತ ಬುನಾದಿ ಹಾಕಿಕೊಟ್ಟ ಇಂದಿರಾ ಗಾಂಧಿಯನ್ನೇ ಇಂದು ಕಾಂಗ್ರೆಸ್ ದೇಶದಲ್ಲಿ ಫಾಲೋ ಮಾಡ್ತಾ ಇದೆ. ಸಂವಿಧಾನ ಬದಲಾಯಿಸೋದು, ಮೀಸಲಾತಿ ತೆಗೆದುಹಾಕೋದು, ಸಂವಿಧಾನ ವಿರೋಧಿ ನಡೆಯನ್ನ ಅನುಸರಿಸುವ ಮೂಲಕ ಇಂದಿರಾ ಹಾಕಿಕೊಟ್ಟ ಹೆಜ್ಜೆಯಲ್ಲೇ ಸಾಗುತ್ತಿದೆ ಕಾಂಗ್ರೆಸ್. ದೇಶದಲ್ಲಿ ಪ್ರಜ್ಞಾವಂತ ಮತದಾರರಿಂದಾಗಿ ಕಾಂಗ್ರೆಸ್ ಸತತ ಮೂರನೇ ಬಾರಿ ದೇಶದ ಚುಕ್ಕಾಣಿ ಹಿಡಿಯುವಲ್ಲಿ ವಿಫಲವಾಗಿದೆ. ಹೀಗಾಗಿ ಭಾರತ ಮತ್ತೊಂದು ತುರ್ತು ಪರಿಸ್ಥಿತಿಯಿಂದ ತಪ್ಪಿಸಿಕೊಂಡಿದೆ. ಆದರೆ ಕಾಂಗ್ರೆಸ್ ಆಡಳಿತದಲ್ಲಿರುವ ರಾಜ್ಯಗಳು ಮಾತ್ರ ಎಂದಿಗೂ ತುರ್ತು ಪರಿಸ್ಥಿತಿಯ ಅನಾವರಣ ಎದುರಿಸ್ತಾ ಇವೆ. ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ವಾಧಿಕಾರಿಯಾಗಿದೆ. ಸಂವಿಧಾನವನ್ನ ಕಗ್ಗೊಲೆ ಮಾಡಿ ವಾಕ್ ಸ್ವಾತಂತ್ರ್ಯವನ್ನೇ ಹರಣ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷಗಳ ವೈಫಲ್ಯ, ಆರ್ಥಿಕ ದಿವಾಳಿತನ, ದುರಾಡಳಿತವನ್ನ ಪ್ರಶ್ನಿಸಿದರೆ ವಿರೋಧ ಪಕ್ಷಗಳು, ಮಾಧ್ಯಮಗಳು, ದಿನಪತ್ರಿಕೆಗಳನ್ನ ಬೆದರಿಸುವ ಕೆಲಸ ಮಾಡುತ್ತಿದೆ ಕಾಂಗ್ರೆಸ್. ಮಾನನಷ್ಟ ಮೊಕದ್ದಮೆ ಹೂಡಿ ಗೊಡ್ಡು ಬೆದರಿಕೆ ಹಾಕಿ ಬಾಯಿ ಮುಚ್ಚಿಸುವ ಟಿಪ್ಪು ರೂಲಿಂಗ್ ಜಾರಿ ಮಾಡಿದೆ. ಕರ್ನಾಟಕದಲ್ಲಿರುವ ಸಿದ್ದರಾಮಯ್ಯ ಸರ್ಕಾರ ಹಿಟ್ಲರ್, ಔರಂಗಜೇಬ್, ಟಿಪ್ಪುವಿನ ಆಡಳಿತವನ್ನೇ ಮೀರಿಸುತ್ತಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದು, ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನಿಸಿದವರ ಮೇಲೆ ಕೇಸ್ ಹಾಕೋದು, ವಾಕ್ ಸ್ವಾತಂತ್ರ್ಯವನ್ನ ಹರಣ ಮಾಡೋದು, ಪ್ರತಿಭಟನೆಯನ್ನ ಹತ್ತಿಕ್ಕೋದು, ಹೋರಾಟಕ್ಕೆ ಅವಕಾಶ ಕೊಡದೇ ಇರೋದು, ರೌಡಿಗಳು, ಕೊಲೆಗಡುಕರು, ದೇಶದ್ರೋಹಿಗಳಿಗೆ ಕ್ಲೀನ್ ಚಿಟ್ ನೀಡುವ ಮೂಲಕ ಕಾಂಗ್ರೆಸ್ ನಾವು ಪ್ರಶ್ನಾತೀತರು, ಸರ್ವಾಧಿಕಾರಿಗಳು ಎಂದು ಪದೇ ಪದೇ ಸಾಬೀತುಪಡಿಸುತ್ತಿದೆ. ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿದೆ, ಸಂವಿಧಾನ ಜಾರಿ ಇಲ್ಲ ಅನ್ನೋದು ಕಾಂಗ್ರೆಸ್ಸಿನ ಕಳೆದ ಎರಡು ವರ್ಷಗಳ ದುರಾಡಳಿತ, ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರಗಳೇ ಸಾಕ್ಷಿಯಾಗಿವೆ. ಸರ್ವಾಧಿಕಾರವನ್ನ ಜಾರಿ ಮಾಡುವಲ್ಲಿ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರವೇನು ಹಿಂದೆ ಬಿದ್ದಿಲ್ಲ.
ಆರ್ಥಿಕವಾಗಿ ದಿವಾಳಿಯಾಗಿರುವ ಹಿಮಾಚಲ ಪ್ರದೇಶ ಬ್ರಿಟಿಷರಂತೆ ಟ್ಯಾಕ್ಸ್ ಹಾಕುತ್ತಿದೆ. ಟ್ಯಾಕ್ಸ್ ಹಾಕೋದು ಯಾವ ಮಟ್ಟಿಗೆ ಇದೆ ಅಂದ್ರೆ, ಮನೆಯಲ್ಲಿರೋ ಟಾಯ್ಲೆಟ್ಗಳಿಗೂ ಸುಂಕ ವಿಧಿಸಿ ನಾವು ಯಾವ ಪರಕೀಯರಿಗಿಂತಲೂ ಕಡಿಮೆ ಇಲ್ಲ ಎನ್ನುವ ಸರ್ವಾಧಿಕಾರವನ್ನ ಮೆರಿತಾ ಇದೆ. ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರದ ತುಘಲಕ್ ಧೋರಣೆ ಹೇಗಿದೆ ಅಂದ್ರೆ, ಸರ್ಕಾರಿ ಅಧಿಕಾರಿಗಳ ಜೀವಕ್ಕೂ ಸಹ ಗ್ಯಾರಂಟಿ ಇಲ್ಲ. ವಿದ್ಯುತ್ ನಿಗಮ ಲಿಮಿಟೆಡ್ನಲ್ಲಿ ಮುಖ್ಯ ಎಂಜಿನಿಯರ್ ಆಗಿದ್ದ ವಿಮಲ್ ನೇಗಿ ಆತ್ಮಹತ್ಯೆಗೆ ಹಿಮಾಚಲ ಕಾಂಗ್ರೆಸ್ ಸರ್ಕಾರ ಪ್ರಚೋದನೆ ನೀಡಿತ್ತು. ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದ್ದಂತೆ ಸುಖ್ವೀಂದರ್ ಸಿಂಗ್ ಸುಖು ಸರ್ಕಾರ ಹಿಮಾಚಲ ಪ್ರದೇಶದ ಮೂವರು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ರಜೆ ಮೇಲೆ ಕಳುಹಿಸಿತ್ತು. ಇದಾದ ಎಂಟು ದಿನಗಳ ಬಳಿಕ ವಿಮಲ್ ನೇಗಿಯ ಮೃತದೇಹ ಪತ್ತೆಯಾಗಿದೆ. ಇದು ಅಧಿಕಾರಿಗಳ ಮೇಲೆ ಕಾಂಗ್ರೆಸ್ ನಡೆಸುತ್ತಿರುವ ದಬ್ಬಾಳಿಕೆ, ಸರ್ವಾಧಿಕಾರಕ್ಕೆ ಕನ್ನಡಿಯಾಗಿದೆ. ಕಾಂಗ್ರೆಸ್ನ ಸರ್ವಾಧಿಕಾರ ತೆಲಂಗಾಣದಲ್ಲೂ ಹೊರತಾಗಿಲ್ಲ. ಆರ್ಥಿಕವಾಗಿ ದಿವಾಳಿಯಾಗಿರುವ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರಶ್ನೆ ಮಾಡಿದವರನ್ನ ಬಗ್ಗು ಬಡಿಯುತ್ತಿದೆ. ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿದ ಯೂಟ್ಯೂಬರ್ಗಳ ಮೇಲೆ ಕೇಸ್ ಹಾಕಿ ಬಂಧಿಸ್ತಾ ಇದೆ. ಅಕ್ಷರಶಃ ಕರ್ನಾಟಕದಂತೆ ತೆಲಂಗಾಣದಲ್ಲಿ ಪ್ರಜಾಪ್ರಭುತ್ವ, ವಾಕ್ ಸ್ವಾತಂತ್ರ್ಯದ ಕಗ್ಗೊಲೆ ಆಗ್ತಾ ಇದೆ. ಕಾಂಗ್ರೆಸ್ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿ ಇಲ್ಲ. ಬದಲಾಗಿ ಸರ್ವಾಧಿಕಾರಿ ಇಂದಿರಾ ಕಾಂಗ್ರೆಸ್ನ ತುರ್ತು ಪರಿಸ್ಥಿತಿಯ ಸಂವಿಧಾನ ಜಾರಿಯಲ್ಲಿದೆ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಗ್ಯಾರಂಟಿ. ಸರ್ವಾಧಿಕಾರ ಉಚಿತ, ಖಚಿತ, ನಿಶ್ಚಿತ.